ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಹೇಳ್ತಾರೆ ತಮ್ಮ ಗೀತಾಭಾಷ್ಯದಲ್ಲಿ, ಲೋಕರಮಣತ್ವಾಚ್ಚ ರಾಮ. ರಾಮ ಅಂತ ಅವನಿಗೆ ಹೆಸರೇ ಯಾಕೆ ಅಂದರೆ ಲೋಕರಮಣತ್ವ, ಲೋಕದ ಜನರನ್ನೆಲ್ಲ ಆನಂದದಿಂದ ಇಡ್ತಾನೆ, ಆದ್ದರಿಂದ ಅವನು ಶ್ರೀರಾಮ ಅಂತ. ನೋಡಿ, ಈಗ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗ್ತಾ ಇದ್ದಂತೆ ಕೇವಲ ಭಾರತೀಯರಷ್ಟೇ ಅಲ್ಲ, ಹೊರದೇಶದ ಜನಗಳು ಕೂಡ ಬಹಳ ಸಂಭ್ರಮಿಸ್ತಾ ಇದ್ದಾರೆ. ರಾಮ ಅಂದರೆ ತುಂಬ ಸಂತೋಷ ಪಡ್ತಾ ಇದ್ದಾರೆ. ರಾಮನ ದೇವಸ್ಥಾನ ಆಗಿದ್ದಕ್ಕೆ ನಾವೆಷ್ಟು ಇಲ್ಲಿ ವೈಭವವನ್ನು ಆಚರಿಸಿದ್ವಿ, ಅಷ್ಟು ಬೇರೆ ಬೇರೆ ದೇಶಗಳಲ್ಲಿಯೂ ಕೂಡ ಅತ್ಯಂತ ಸಂಭ್ರಮಾಚರಣೆಯನ್ನು ಆಚರಿಸಿದ್ದನ್ನು ಇವತ್ತು ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಹೀಗೆ ರಾಮ ಅಂದರೆ ಲೋಕಕ್ಕೆ ರಮಣವನ್ನು ಕೊಡ್ತಾನೆ. ಅಂತಹ ರಾಮ ಯಾಕೆ ಬೇಡ ಹೇಳಿ? ಲೋಕಕ್ಕೆ ಆನಂದವನ್ನು ಕೊಡುವ ರಾಮ ನಮಗೆ ಬೇಡ, ರಾಮ ಮಂದಿರ ನಮಗೆ ಬೇಡ ಅಂದರೆ ಆನಂದ ನಮಗೆ ಬೇಡ ಅಂತ ಹೇಳಿದಂತೆ, ದುಃಖ ನಮಗೆ ಬೇಕು ಅಂತ ಹೇಳಿದಂತೆ. ಯಾರಾದರೂ ದುಃಖ ಬೇಕು ಅಂತ ಬಯಸ್ತಾರ? ಬಯಸೋದಿಲ್ಲಲ್ಲ. ಸುಖ ಬೇಕು ಅಂತ ಬಯಸೋದಾದರೆ ಎಲ್ಲರೂ ಕೂಡ ರಾಮನ ಉಪಾಸನೆಯನ್ನು ಕಟ್ಟುನಿಟ್ಟಾಗಿ ಒಮ್ಮತದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ರಾಮನ ಉಪಾಸನೆಯನ್ನು ಮಾಡಬೇಕು. ಒಂದೊಂದೇ ನೋಡ್ತಾ ಬಂದಿದ್ದೇವೆ. ರಾಮ ಅಂದರೆ ನಮ್ಮ ಕುಲದ ಬಗ್ಗೆ ನಮಗೆ ಅಭಿಮಾನ ಬರುತ್ತದೆ. ರಾಮ ಅಂದರೆ ನಮ್ಮ ಇಂದ್ರಿಯಗಳು ನಿಗ್ರಹದೊಳಗೆ ಬರ್ತವೆ. ರಾಮ ಅಂದರೆ ಮಹಾಪರಾಕ್ರಮಶಾಲಿಗಳಾಗ್ತೇವೆ. ನೋಡಿ, 500 ವರ್ಷಗಳ ಕಾಲ ನಿರಂತರ ಬಿಡದೆ ಹೋರಾಡುವಂತಹ ಒಂದು ಶಕ್ತಿ ನಮ್ಮೊಳಗೆ ಬಂದಿದೆ ಅಂದರೆ ಅವರು ಕೂಗಿರ್ತಕ್ಕಂತಹ ಜೈ ಶ್ರೀರಾಮ್ ಎನ್ನುವಂತಹ ಒಂದು ಘೋಷಣೆ. ಅಲ್ಪ ಸ್ವಲ್ಪ ಇರ್ತಕ್ಕಂತಹ ಜನಗಳು ಲಕ್ಷ ಲಕ್ಷ ಜನಗಳಾಗಿ ನಿಂತುಕೊಂಡು ಕರಸೇವಕರಾಗಿ ನಿಂತುಕೊಂಡಿದ್ದಾರೆ ಅಂದರೆ ಆ ರಾಮನಾಮದಲ್ಲಿ ಎಷ್ಟು ಶಕ್ತಿ ಇದೆ. ಒಂದು ವರ್ಷ ಎರಡು ವರ್ಷ ಅಲ್ಲ, ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ಹೊರಟಿರ್ತೇವೆ, ಏನೋ ಒಂದು ವಿಘ್ನ ಬಂತು ಅಂದರೆ ಮಾಡ್ತೇವೆ, ಮತ್ತೆ ವಿಘ್ನವನ್ನು ಪರಿಹಾರ ಮಾಡಿ ಮಾಡ್ತೇವೆ, ಮತ್ತೆ ಏನಾದರೂ ವಿಘ್ನ ಬಂದರೆ ಏನಪ್ಪ ಅಂತ ಬೇಸರ ಮಾಡ್ಕೊಳ್ತೇವೆ, ಮೂರನೇ ಬಾರಿ ವಿಘ್ನ ಬಂತು ಅಂದರೆ ಕಾರ್ಯವನ್ನೇ ಬಿಟ್ಟು ಬಿಡುತ್ತೇವೆ. ಹಾಗಲ್ಲ, ನಿರಂತರವಾಗಿ 500 ವರ್ಷಗಳ ಕಾಲ ಹೋರಾಡಿ ಜಯ ಸಾಧಿಸಿ ಅಲ್ಲಿ ಶ್ರೀರಾಮನನ್ನು ಕೂಡಿಸಬೇಕು ಅಂದರೆ ಎಂತಹ ಶಕ್ತಿ ಬೇಕು? ಅಂತಹ ಶಕ್ತಿಯವರಿಗೆ ಬರಲಿಕ್ಕೆ ಕಾರಣ ಯಾವುದು ಅಂದರೆ ಶ್ರೀರಾಮನಾಮದ ಉಚ್ಚಾರಣೆ. ಅದನ್ನೇ ವಾಲ್ಮೀಕಿ ಮಹರ್ಷಿಗಳು ಪ್ರಶ್ನೆ ಮಾಡಿದ್ದಕ್ಕೆ ನಾರದರು ಹೇಳ್ತಾರೆ, ರಾಮ ಅಂತಂದರೆ ಸಾಕು, ಅಂತಹ ಒಂದು ಶಕ್ತಿ ಬರ್ತದೆ, ಮಹಾಶಕ್ತಿವಂತರಾಗ್ತಾರೆ, ಮುಖದೊಳಗೆ ಕಾಂತಿ ಬರುತ್ತದೆ. ಯಾರು ಏನಾದರೂ ಅಂದ್ಕೊಳ್ಳಿರಿ, ಆದರೆ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಚಂದ್ರನಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಲಿಕ್ಕೆ ಅಂತ ಬಂದಿರತಕ್ಕಂತಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಮುಖ ನೋಡಿದರೆ ಈ ಹೇಗೆ ಹೊಳಿತಾ ಇತ್ತು ಅವತ್ತು. ಮುಖದೊಳಗೆ ಲೋಕ ವಿಲಕ್ಷಣವಾದ ಕಾಂತಿಯನ್ನು ನಾವು ನೋಡ್ತಾ ಇದ್ವಿ.
ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂತಹ ಪರಮಪೂಜ್ಯರಾಗಿರ್ತಕ್ಕಂತಹ ನಮ್ಮ ಪೇಜಾವರ ಮಠಾಧೀಶರು ಶ್ರೀ ವಿಶ್ವಪ್ರಸನ್ನ ತೀರ್ಥರ ಮುಖ ಅವತ್ತು ನೋಡಿದರೆ, ಯಾವತ್ತೂ ಹಾಗೇ ಇರ್ತದೆ, ಅವತ್ತು ನೋಡಿದರೆ ಅಂತಲ್ಲ, ಸಾಮಾನ್ಯ ಜನರೆಲ್ಲರೂ ಅವತ್ತು ಮೀಡಿಯಾದಲ್ಲಿ ನೋಡಿರ್ತಾರೆ ಅನ್ನೋ ಕಾರಣದಿಂದ ನಾನು ಹೇಳ್ತಾ ಇರೋದಷ್ಟೇನೆ. ಅವರ ಮುಖದೊಳಗೆ ಯಾವತ್ತೂ ಆ ತೇಜಸ್ಸಿದೆ. ಯಾಕೆ ಆ ತೇಜಸ್ಸಿದೆ? ರಾಮ ಅಂದರೆ ಸಾಕು, ಅಂತಹ ತೇಜಸ್ಸು ಆ ಮುಖದೊಳಗೆ ಬರುತ್ತದೆ, ಧೈರ್ಯ ಬರುತ್ತದೆ. ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಒಂದು ಸಾಧನೆಯನ್ನು ಹೇಳುವಾಗ ಕರಸೇವಕರ ಒಂದು ವಿಡಿಯೋ ನಾನು ನೋಡ್ತಾ ಇದ್ದೆ, ಯಾವ ರೀತಿಯಾಗಿ ಹುಮ್ಮಸ್ಸಿನಿಂದ ಅವರು ನಿಂತುಕೊಂಡಿದ್ದರು ಆ ಸಂದರ್ಭದಲ್ಲಿ ಅಂತ. ಕರಸೇವಕರ ಹೋರಾಟವನ್ನು ನಾನು ಕೇಳಿದೆ. ಧಾರವಾಡದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ನಮಗೆ ಗೊತ್ತಿರತಕ್ಕಂತಹ ಒಂದು ಮೂರ್ನಾಲ್ಕು ಜನರಿಗೆ ಕರಸೇವಕರಿಗೆ ಸನ್ಮಾನವನ್ನು ಇಟ್ಟುಕೊಂಡ್ವಿ. ಆ ಇಟ್ಟುಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಅವರು ತಮ್ಮ ಅನುಭವವನ್ನು ಹೇಳ್ತಾ ಇದ್ರಲ್ಲ, ಎಲ್ಲಿ ಧಾರವಾಡ, ಎಲ್ಲಿ ಅಯೋಧ್ಯ, ಯಾವ ವ್ಯವಸ್ಥೆಗಳಿಲ್ಲ, ಮೊಬೈಲ್ ಇಲ್ಲ, ಹೇಗೆ ಹೋಗ್ತಾರೆ ಗೊತ್ತಿಲ್ಲ, ಹೇಗೆ ಬರ್ತಾರೆ ಗೊತ್ತಿಲ್ಲ. ಅವ್ರು ಹೇಳಿರ್ತಕ್ಕಂಥ ಕಷ್ಟ ಪರದೇಶದಲ್ಲಿ ಅಂದರೆ ಭಾರತ ಬಿಟ್ಟು ಇನ್ನೊಂದು ಅಲ್ಲ, ಕರ್ನಾಟಕ ಬಿಟ್ಟು ಮತ್ತೊಂದು ಪ್ರದೇಶದಲ್ಲಿ, ಎಲ್ಲಿಯ ಮಧ್ಯಪ್ರದೇಶ, ಎಲ್ಲಿಯ ಉತ್ತರ ಪ್ರದೇಶ, ಎಲ್ಲಿಯ ಧಾರವಾಡ ಹೋಗಬೇಕಾದ್ರೆ ಕಾಡುಗಳ ಮಧ್ಯದಲ್ಲಿ ಹೋಗಿದ್ದಾರೆ, ಹೊಲಗಳ ಮುಖಾಂತರ ಹೋಗಿದ್ದಾರೆ. ಅನೇಕ ಜನರು ಸಹಾಯ ಮಾಡಿದ್ದನ್ನು ಅವರು ಸ್ಮರಣೆ ಮಾಡಿಕೊಂಡದ್ದನ್ನು ಕೇಳಿದ್ದೇವೆ ನಾವು. ಇಂತಹ ಒಂದು ಧೈರ್ಯ ಅವರಿಗೆ ಬರಲಿಕ್ಕೆ ಏನು ಕಾರಣ ಅಂತ ಅವರಿಗೆ ನಾವು ಪ್ರಶ್ನೆ ಕೇಳಿದರೆ ಅವರು ಹೇಳಿರ್ತಕ್ಕಂತಹ ಉತ್ತರ ಶ್ರೀರಾಮ್ ಎನ್ನುವಂತಹ ಒಂದು ನಾಮ ಅಂತಾರೆ. ಒಬ್ಬರು ಹೇಳ್ತಾರೆ, ಗುರುನಾಥ್ ಎನ್ನುವಂತಹ ಭಕ್ತರೊಬ್ಬರು ಹೇಳ್ತಾರೆ, ಅವರ ತೊಡೆಗೆ ಗುಂಡು ಬಿದ್ದಿತ್ತು. ಅವರ ಆ ಘಟನೆಯನ್ನು ಹೇಳುವಾಗ ಈಗಲೂ ನಮಗೆ ರೋಮಾಂಚನವಾಗ್ತದೆ. ಆ ಯುದ್ಧದ ಸಂದರ್ಭದಲ್ಲಿ, ಈ ಹೋರಾಟದ ಸಂದರ್ಭದಲ್ಲಿ ಅವರ ತೊಡೆಗೆ ಗುಂಡೇಟು ಬಿದ್ದಾಗ ಅವರಿಗೆ ಜೈ ಶ್ರೀರಾಮ್ ಎನ್ನುವಂತಹ ಘೋಷಣೆ ಬಿಟ್ಟರೆ ಮತ್ತೊಂದು ಅವರಿಗೆ ಗೊತ್ತಿಲ್ಲ. ಅಷ್ಟಾದರೂ ಹುಮ್ಮಸ್ಸಿನಿಂದ ಮತ್ತೆ ಎರಡನೆಯ ಬಾರಿ ಅವರು ಹೋಗಿದ್ದಾರೆ, ಮತ್ತೆ ರಾಮನ ಸೇವೆಯನ್ನು ಮಾಡಬೇಕು ಅಂತ ಅವರು ಹೋಗಿದ್ದಾರೆ. ಇಷ್ಟು ಧೈರ್ಯ ನಿಮಗೆ ಬರಲಿಕ್ಕೆ, ಗುಂಡೇಟು ಬಿದ್ದು ನಿಮಗೆ ಈ ಶಕ್ತಿ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ ಅವರು ಹೇಳ್ತಾರೆ, ಜೈ ಶ್ರೀರಾಮ್ ಎನ್ನುವಂತಹ ಆ ಘೋಷಣೆಯನ್ನು ಕೇಳಿದಾಗ ನಮ್ಮೊಳಗೆ ಹುಮ್ಮಸ್ಸು ಇಮ್ಮಡಿ ಮುಮ್ಮಡಿ ಎಲ್ಲ 100 ಮಡಿ ಆಗ್ತದೆ ಅಂತಾರೆ. ಅಷ್ಟು ಶಕ್ತಿ ಶ್ರೀರಾಮನ ನಾಮದೊಳಗಿದೆ. ಎಲ್ಲರೂ ಕೂಡ ವಶಕ್ಕೆ ಬರ್ತಾರೆ. ಶ್ರೀರಾಮ ಅಂದರೆ ಸಾಕು, ಶ್ರೀರಾಮ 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 ಅಂತಂದರೆ ಸಾಕು, ಯಾವ ಕೆಲಸ ನಿಮಗಾಗಬೇಕೋ ಆ ಕೆಲಸವಾಗ್ತದೆ. ಯಾಕೆಂದರೆ ರಾಮ ಒಳಗೆ ನಿಂತು ಹಾಗೆ ಪ್ರೇರಣೆಯನ್ನು ಮಾಡುತ್ತಾನೆ. ಹೀಗಾಗಿ ಎಲ್ಲರೂ ನಿಮ್ಮ ವಶಕ್ಕೆ ಬರ್ತಾರೆ, ನೀವು ಎಲ್ಲರ ವಶಕ್ಕೆ ಹೋಗ್ತೀರಾ. ಅದು ಬಹಳ ಇಂಪಾರ್ಟೆಂಟ್. ಎಲ್ಲರೂ ನನ್ನ ವಶಕ್ಕೆ ಬರಬೇಕು ಅಂತಂದರೆ ಅಹಂಕಾರ ಆಗ್ತದೆ. ಶ್ರೀರಾಮ ಅಹಂಕಾರದ ಪ್ರತಿನಿಧಿ ಅಲ್ಲ. ರಾಮ ಹೇಗಿದ್ದ ಅಂದರೆ ವಾಲ್ಮೀಕಿಗಳು ಹೇಳ್ತಾರೆ ಮುಂದೆ, ಎಲ್ಲ ನದಿಗಳು ಹೇಗೆ ಸಮುದ್ರವನ್ನು ಸೇರ್ತಾವೋ ಹಾಗೆ ಎಲ್ಲ ಸಜ್ಜನರು ಶ್ರೀರಾಮನನ್ನು ಸೇರ್ತಾ ಇದ್ರು. ಆ ಸಜ್ಜನರೆಲ್ಲ ಅನ್ಕೋತಿದ್ರಂತೆ, ರಾಮನಿಗೆ ನನ್ನ ಕಂಡ್ರೇನೆ ಬಹಳ ಪ್ರೀತಿ ಅನ್ಕೊಂಡಿದ್ದಂತೆ. ರಾಮನಿಗೆ ಎಲ್ಲರನ್ನೂ ಕಂಡರೂ ಪ್ರೀತಿ. ರಾಮ ದ್ವೇಷಿಸುವ ವ್ಯಕ್ತಿ ಅಲ್ಲ, ರಾಮ ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿ. ಆದ್ದರಿಂದಲೇ ಅವನ ಹೆಸರು ರಾಮ ಅಂತ ನೋಡ್ತಾನೆ ಬಂದಿದ್ದೇವೆ. ರಾಮ ಅನ್ನೋ ಹೆಸರಿನಲ್ಲಿ ಎಷ್ಟೆಷ್ಟು ಶಕ್ತಿ ಇದೆ ಅಂತ ನೋಡ್ತಾನೆ ಬಂದಿದ್ದೇವೆ. ಆದ್ದರಿಂದ ಅವನು ರಾಮ. ಅಂದರೆ ಹೋದ ಸಜ್ಜನರಿಗೆ ಅವನ ಮೇಲೆ ಬಹಳ ಪ್ರೀತಿ, ಬಂದ ಈ ಸಜ್ಜನರನ್ನು ಕಂಡ್ರೆ ರಾಮನಿಗೆ ಪ್ರೀತಿ. ಪರಸ್ಪರ ಒಬ್ಬರಲ್ಲಿ ಭಾವನೆ ಹೇಗಿತ್ತು ಅಂದರೆ, ರಾಮ ನನ್ನ ವಶದೊಳಗಿದ್ದಾನೆ ಅಂತ ಅವರು ತಿಳ್ಕೊಂಡಿದ್ದಾರೆ, ಸಜ್ಜನರೆಲ್ಲ ನನ್ನ ವಶಕ್ಕಿದ್ದಾರೆ ಅಂತ ರಾಮ ತಿಳಿದಿದ್ದಾನೆ. ಪರಸ್ಪರ ನೋಡಿ, ನನ್ನ ವಶದಲ್ಲಿ ಇವರು, ಇವರ ವಶದಲ್ಲಿ ನಾನು. ಹೀಗಿದ್ರೇನೆ ಸಂಸಾರ ಚೆನ್ನಾಗಿರೋದಲ್ವ, ಹೀಗಿದ್ರೇನೆ ಪ್ರಜೆಗಳು ಚೆನ್ನಾಗಿ ಇರೋದಲ್ವ, ಹೀಗಿದ್ರೇನೆ ದೇಶದಲ್ಲಿ ಆರಾಮ ಇರೋದಲ್ವ. ದೇಶದಲ್ಲಿ ಆರಾಮ ಇರಬೇಕು ಅಂದರೆ ರಾಮ ಕಡ್ಡಾಯವಾಗಿ ಬೇಕು. ರಾಮ ಅಂದರೆ ಸಾಕು ಬುದ್ಧಿ ಬರುತ್ತದೆ, ರಾಮ ಅಂದರೆ ಸಾಕು ನೀತಿ ಬರುತ್ತದೆ. ಯಾಕಂದರೆ ಒಂದು ನೀತಿಯ ಪ್ರತಿನಿಧಿ ಶ್ರೀರಾಮಚಂದ್ರ. ಉತ್ತಮ ವಾಗ್ಮಿಗಳಾಗಬೇಕು, ಚೆನ್ನಾಗಿ ಮಾತನಾಡಬೇಕು. ನಾವು ಮಾತನಾಡಿದರೆ ನೂರಾರು ಜನರಿಗೆ ಆನಂದ ಆಗಬೇಕು. ಅಂತಹ ಮಾತುಗಾರರು ನಾವು ಆಗಬೇಕು ಅನ್ನೋದಾದರೆ ಶ್ರೀರಾಮ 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 ಅಂತ ಹೇಳಬೇಕು. ರಾಮ ಎನ್ನುವುದರಲ್ಲಿ ಅಂತಹ ಶಕ್ತಿ ಇದೆ, ವಾಗ್ಮಿತಾ ಬರತಕ್ಕಂತಹ ಒಂದು ಶಕ್ತಿ ಇದೆ. ಎಲ್ಲ ಶತ್ರುಗಳನ್ನು ನಿರ್ನಾಮ ಮಾಡತಕ್ಕಂತಹ ಒಂದು ಶಕ್ತಿ ಶ್ರೀರಾಮ ಮಂತ್ರದಲ್ಲಿದೆ. ಬೇರೆ ಉದಾಹರಣೆ ಬೇಡವೇ ಬೇಡ. ಅಯೋಧ್ಯದಲ್ಲಿ ಇವತ್ತು ಶ್ರೀರಾಮ ಮಂದಿರ ನಿರ್ಮಾಣವಾದದ್ದೇ ಸಾಕು ನಮಗೆ, ಬೇರೆ ಎಕ್ಸಾಂಪಲ್ಗಳೇ ಬೇಡ. ಎಷ್ಟು ಕಟ್ಟುನಿಟ್ಟು ಹಠ ಇದೆ. 500 ವರ್ಷಗಳ ಕಾಲ ಬೆಂಬಿಡದೆ ಹೋರಾಡಿ ಗೆದ್ದು ದೇವಸ್ಥಾನ ನಿರ್ಮಾಣ ಮಾಡಿ ಅಲ್ಲಿ ಶ್ರೀರಾಮಚಂದ್ರ ದೇವರನ್ನು ನಿರ್ಮಾಣ ಮಾಡಬೇಕು ಅಂದರೆ ಅಷ್ಟರ ಮಟ್ಟಿಗೆ ಧೈರ್ಯದಿಂದ ನಿಂತು ಹೋರಾಡಿ ಗೆದಿಬೇಕು ಅಂದರೆ ಶ್ರೀರಾಮ ಅನ್ನುವಂತಹ ಮಂತ್ರದಲ್ಲಿ ಅಷ್ಟು ಶಕ್ತಿ ಇದೆ. ಇಷ್ಟೇ ಇದೆ ಅಂತ ತಿಳಿಯೋದು ಬೇಡ, ನಾವು ಧರ್ಮಜ್ಞರಾಗ್ತೇವೆ. ಶ್ರೀರಾಮ ಅಂದರೆ ನಾವು ಧರ್ಮಜ್ಞರಾಗ್ತೇವೆ. ಧರ್ಮವನ್ನು ತಿಳಿಬೇಕು ಅಂತ ಭಾವನೆ ಬರುತ್ತದೆ. ಹೇಗೆ ರಾಜ್ಯಭಾರ ಮಾಡಬೇಕು, ಹೇಗೆ ನನ್ನ ಕುಟುಂಬವನ್ನು ನಡೆಸಬೇಕು, ಹೇಗೆ ನನ್ನ ಸಂಸ್ಥೆಯನ್ನು ನಡೆಸಬೇಕು, ಹೇಗೆ ನಾನು ಲೋಕಕ್ಕೆ ಕಲ್ಯಾಣವನ್ನು ಮಾಡಬೇಕು, ಪ್ರಜೆಗಳು ನನ್ನ ಕುಟುಂಬ ಎರಡರ ಮಧ್ಯದಲ್ಲಿ ಬಂದಾಗ ನಾನು ಯಾವುದನ್ನು ಮೊದಲು ಆರಿಸಿಕೊಳ್ಳಬೇಕು, ಇವೆಲ್ಲ ಶ್ರೀರಾಮನಿಂದಲೇ ಕಲಿಯೋದು. ಧರ್ಮಜ್ಞರಾಗ್ತೇವೆ, ಸತ್ಯವಂತರಾಗ್ತೇವೆ. ಇದು ಬಹಳ ಪ್ರಧಾನ. ಶ್ರೀರಾಮ ಹೇಗೆ ಸತ್ಯವಂತನಾಗಿದ್ನೋ ಹಾಗೆ ಶ್ರೀರಾಮನ ನಾಮಸ್ಮರಣೆ ಮಾಡಿದ ಮಾತ್ರಕ್ಕೆ ನಾವು ಕೂಡ ಏನಾಗ್ತೇವೆ, ಸತ್ಯವಂತರಾಗ್ತೇವೆ. ರಾಮನಲ್ಲಿ ಮತ್ತೊಂದು ಗುಣ ಇತ್ತು ಅಂತಾರೆ ನಾರದರು, ಪ್ರಜಾನಾಂಚ ಹಿತೇರತಃ ಅಂತಾರೆ. ಯಾವಾಗಲೂ ಅವನ ಮನಸ್ಸು ಪ್ರಜೆಗಳ ಹಿತದ ಬಗ್ಗೆನೇ ಇರ್ತಿತ್ತು. ರಾಮ ಅಂತ ಅವನ ನಾಮ ಜಪ ಮಾಡತಕ್ಕಂತಹ ಭಕ್ತರಿಗೆ, ರಾಮನನ್ನು ಆರಾಧನೆ ಮಾಡತಕ್ಕಂತಹ ಭಕ್ತರಿಗೆ ಇದೇ ಭಾವನೆ ಬರುತ್ತದೆ. ಯಥಾ ರಾಜ ತಥಾ ಪ್ರಜಾ, ಹೇಗೆ ರಾಜ ಇರ್ತಾನೋ ಹಾಗೆ ಪ್ರಜೆಗಳು. ನಮ್ಮ ರಾಮ ರಾಜನಾದಾಗ ನಾವು ಪ್ರಜೆಗಳು. ರಾಮ ಹೇಗೆ ಪ್ರಜೆಗಳ ಹಿತದ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ, ನಾವು ಕೂಡ ನನ್ನಿಂದ ಇನ್ನೊಬ್ಬ ಪ್ರಜೆಗೆ ತೊಂದರೆಯಾಗೋದು ಬೇಡ, ಇನ್ನೊಬ್ಬ ಪ್ರಜೆಯಿಂದ ನನಗೆ ತೊಂದರೆಯಾಗೋದು ಬೇಡ, ನಾನು ನಿನಗೆ ಸಹಾಯ ಮಾಡ್ತೇನೆ, ನೀನು ನನಗೆ ಸಹಾಯ ಮಾಡು, ಪರಸ್ಪರಂ ಭಾವಯಂತಹ ಎನ್ನುವಂತಹ ಒಂದು ಭಾವನೆ ನಮ್ಮೊಳಗೆ ಮೂಡಿ ಶಾಂತಿ ನೆಲೆಸ್ತದೆ. ಆದ್ದರಿಂದಾಗಿ ರಾಮ ಬೇಕು, ರಾಮ ಮಂದಿರ ಬೇಕು, ಕಾರ್ಯಗಳಲ್ಲಿ ಯಶಸ್ಸನ್ನು ಸಾಧಿಸಬೇಕು. ಏನೋ ಇವತ್ತು ವಿದ್ಯಾರ್ಥಿಗಳು ಇದನ್ನು ಅಧ್ಯಯನ ಮಾಡಬೇಕು, ಇದರಲ್ಲಿ ಯಶಸ್ಸನ್ನು ಹೊಂದಬೇಕು, ಪರೀಕ್ಷೆ ಬರೀಬೇಕು, ಅದರಲ್ಲಿ ಯಶಸ್ಸನ್ನು ಹೊಂದಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀಬೇಕು, ಅದರಲ್ಲಿ ಯಶಸ್ಸನ್ನು ಹೊಂದಬೇಕು, ಒಳ್ಳೆ ಉದ್ಯೋಗ ಮಾಡಬೇಕು, ಉದ್ಯೋಗದಲ್ಲಿ ಯಶಸ್ಸನ್ನು ಹೊಂದಬೇಕು, ವಿವಾಹ ಆಗಬೇಕು, ದಾಂಪತ್ಯ ಜೀವನದಲ್ಲಿ ಯಶಸ್ಸನ್ನು ಹೊಂದಬೇಕು, ಕುಟುಂಬವನ್ನು ರಕ್ಷಣೆ ಮಾಡಬೇಕು, ರಕ್ಷಣೆಯಲ್ಲಿ ಯಶಸ್ಸನ್ನು ಹೊಂದಬೇಕು. ಒಂದಲ್ಲ ಎರಡಲ್ಲ, ಎಷ್ಟು ವಿಧದ ಕರ್ಮಗಳಿವೆ. ಆ ಎಲ್ಲ ಕರ್ಮಗಳನ್ನು ಮಾಡಬೇಕಾದರೆ ಯಶಸ್ಸು ಹೊಂದಿದರೆ ಮನಸ್ಸಿಗೆ ಸಮಾಧಾನ, ಅಪಯಶಸ್ಸು ಹೊಂದಿದರೆ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಅಂತಹ ಯಶಸ್ಸನ್ನು ಹೊಂದಬೇಕಾದರೆ ಶ್ರೀರಾಮ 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 ಶ್ರೀರಾಮ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಇವುಗಳನ್ನು ಹೇಳ್ತಾ ಇರಬೇಕು. ನಮ್ಮ ಪ್ರಾಚೀನರೆಲ್ಲ, ನನಗೆ ನೆನಪಿದೆ, ನಾವು ಚಿಕ್ಕವರಿರುವಾಗ ಮನೆಯಲ್ಲಿ ನಮಗೆ ಮೇಲಕ್ಕೆ ಕೇಳಬೇಕಾದ್ರೆ ನೀನು ಏಳು ಅಂತ ನಮ್ಮ ಹೆಸರು ತಗೊಂಡು ಹೇಳ್ತಾನೇ ಇರಲಿಲ್ಲ. ಅವರು ಈ ಹರಿನಾಮ ಸ್ಮರಣೆ ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಜೋರಾಗಿ ಹೇಳ್ತಾ ಹೇಳ್ತಾನೆ ತಮ್ಮ ಕಾರ್ಯದಲ್ಲಿ ತೊಡಗ್ತಾ ಇದ್ರು. ಅವರ ಆ ಮಂತ್ರದ ಕೂಗೇನಿದೆ ಅದು ನಮ್ಮನ್ನು ಎಚ್ಚರಿಸ್ತಾ ಇತ್ತು. ಹೀಗಾಗಿ ಆರಾಮವಾಗಿರ್ತಕ್ಕಂಥ ನೋಡಿ, ಹಿಂದಿನ ಜನಗಳನ್ನು ನೋಡಿ ಎಷ್ಟು ಆರಾಮವಾಗಿ ಇದ್ದರು ಅವರು. ಅವರ ವಿರಾಮದ ಜೀವನದಲ್ಲೂ ಅವರು ಆರಾಮಾಗಿಯೇ ಇದ್ದರು ನೋಡಿ. ರಿಟೈರ್ಮೆಂಟ್ ಲೈಫ್ನೊಳಗೂ ಕೂಡ ವಿರಾಮದ ಜೀವನದಲ್ಲಿಯೂ ಅವರು ಆರಾಮಾಗಿ ಇದ್ದರು. ಯಾಕೆ ಅಂದರೆ ಚಿಕ್ಕವರಿರುವಾಗಲಿಂದಲೂ ಕೂಡ ರಾಮನಾಮ ಸ್ಮರಣೆಯನ್ನು ಮಾಡ್ತಾನೇ ಬಂದಿದ್ದಾರೆ. ಎಷ್ಟು ಆಶ್ಚರ್ಯ ನೋಡಿ. ವಿರಾಮದಲ್ಲೂ ರಾಮ, ಆರಾಮದಲ್ಲೂ ರಾಮ, ಸಂಗ್ರಾಮದೊಳಗೂ ರಾಮ. ರಾಮ ಅಂತ ತೆಗೆದುಬಿಟ್ರೆ ಸಂಗ್ರಾಮ ಅಂತ ಆಗೋದೇ ಇಲ್ಲ. ವಿಶ್ರಾಂತಿಯ ಜೀವನದಲ್ಲೂ ರಾಮ ಬೇಕು ನೋಡಿ. ವಿರಾಮ, ಆರಾಮ, ನೀವು ಆರಾಮಿದ್ದೀರೇನು ಅಂತ ಕೇಳಬೇಕಾದ್ರೆ ಮತ್ತೆ ಆ ರಾಮ, ರಾಮ ಇದ್ರೇ ಆರಾಮ ರೀ. ರಾಮನನ್ನೇನಾದರೂ ಬಿಟ್ಟರೆ ಮತ್ತೆ ಸಂಗ್ರಾಮ. ಅದಕ್ಕೆ ರಾಮನನ್ನು ಬಿಡುವುದು ಬೇಡ, ಸಂಗ್ರಾಮದಲ್ಲೂ ರಾಮ ಇದ್ದಾನೆ. ಹೀಗೆ ಯಶಸ್ವಿಗಳಾಗ್ತೇವೆ, ಜ್ಞಾನವಂತರಾಗ್ತೇವೆ, ಶುದ್ಧರಾಗ್ತೇವೆ. ರಾಮನಾಮ ಸ್ಮರಣೆ ಆ ಮಂತ್ರದೊಳಗೇನೆ ಅಷ್ಟು ಶಕ್ತಿ ಇದೆ. ಪಾರ್ವತಿ ದೇವಿಯರು ರುದ್ರದೇವರಿಗೆ ಪ್ರಶ್ನೆಯನ್ನು ಮಾಡ್ತಾರೆ, ಯಾವಾಗಲೂ ಒಂದು ಮಂತ್ರವನ್ನು ಹೇಳ್ತಾ ಇರ್ತಿರಲ್ಲ ನೀವು, ಯಾವ ಮಂತ್ರ?
ಅದು ಯಾವುದಕ್ಕೆ ಸರಿಸಾಟಿಯಾಗಿದೆ? ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತಾರೆ. ಒಂದು ವಿಷ್ಣು ಸಹಸ್ರನಾಮ ಪಠಣ ಮಾಡಿದರೆ ಎಷ್ಟು ಫಲ ಬೇಕೋ ಅಷ್ಟು ಫಲ ಇದೆ. ಅಂತಹ ನಾಮ ಹೇಳ್ತೇನೆ. ಅದು ಯಾವುದು? ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೇ ಅಂತಾರೆ. ರಾಮ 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 ಶ್ರೀರಾಮ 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 ರಘುರಾಮ, ಹೀಗೆ ನಾನು ಯಾವಾಗಲೂ ರಾಮನಾಮ ಸ್ಮರಣೆಯನ್ನು ಮಾಡ್ತಾ ಇರ್ತೇನೆ ಎಂಬುದಾಗಿ ಹೇಳ್ತಾರೆ. ಹೇಳುವುದರಿಂದ ಶುದ್ಧನಾಗ್ತಾನೆ ಮನುಷ್ಯ. ದೈಹಿಕ ಶುದ್ಧಿ, ಮಾನಸಿಕ ಶುದ್ಧಿ. ರಾಮನಾಮ ಸ್ಮರಣೆಯನ್ನು ಮಾಡಿದ್ದರಿಂದ ದೈಹಿಕ ಮಾನಸಿಕ ಇಂದ್ರಿಯ ಶುದ್ಧಿ ಆಗೋದರಿಂದ ಅವನು ಜ್ಞಾನ ಸಂಪನ್ನನಾಗ್ತಾನೆ. ಯಾವಾಗ ಜ್ಞಾನವನ್ನು ಹೊಂತಾನೋ, ಶುದ್ಧನಾಗಿ ಜ್ಞಾನವನ್ನು ಪಡಿತಾನೋ, ಆಗ ಭಗವಂತನ ಅನುಗ್ರಹ ಆಗ್ತದೆ, ರಾಮನ ಅನುಗ್ರಹ ಆಗ್ತದೆ. ರಾಮನ ಅನುಗ್ರಹ ಆದಾಗ ಜೀವನದಲ್ಲಿ ಏನನ್ನು ಪಡಿಬೇಕೋ ಅದನ್ನೆಲ್ಲ ಪಡಿತಾನೆ. ಕೊನೆಯಲ್ಲಿ ಭಗವಂತನ ಪ್ರಸಾದದಿಂದ ಮೋಕ್ಷವನ್ನೇ ಪಡಿತಾನೆ. ಮೋಕ್ಷ ಅಂದರೆ ಶಾಶ್ವತ ಸುಖ, ದುಃಖದ ಲವಲೇಶ ಇಲ್ಲ, ಶಾಶ್ವತ ಸುಖ. ಅಂತಹ ಸುಖವನ್ನು ಪಡಿತಾನೆ. ಅಂತಹ ಸುಖವನ್ನು ಪಡಿಬೇಕಾದದ್ದೇ ಮಾನವನ ಗುರಿ ಅಲ್ವ? ಮಾನವ ನಾನು ಹೇಳ್ತಾ ಇರೋದು ಪರ್ಟಿಕ್ಯುಲರ್ ಒಂದು ಕಾಸ್ಟ್ ಅಲ್ಲ. ಶಾಶ್ವತವಾಗಿರ್ತಕ್ಕಂತಹ ಸುಖವನ್ನು ಹೊಂದಬೇಕು ಅಂತ ಬಯಸೋದೇ ಎಲ್ಲ ಜೀವರಾಶಿಗಳ ಗುರಿ. ಅಂತಹ ಶಾಶ್ವತವಾಗಿರ್ತಕ್ಕಂತಹ ಸುಖವನ್ನು ಪಡಿಬೇಕು ಅಂದರೆ ಯಾವ ಜೀವಿಗೆ ಶಾಶ್ವತ ಸುಖ ಬೇಕು ಅಂತ ಬಯಸ್ತದೋ ಆ ಎಲ್ಲ ಜೀವಿಗಳು ಬಯಸ್ತಾರೆ. ಆದ್ದರಿಂದ ಎಲ್ಲ ಜೀವಿಗಳು ಕೂಡ ರಾಮನ ಉಪಾಸನೆಯನ್ನು ಮಾಡಿದಾಗ ಅವರ ಜೀವನದಲ್ಲಿ ಯಶಸ್ಸು ಕಾಣುತ್ತದೆ. ಹೀಗಾಗಿ ಜೀವನದ ಇಲ್ಲಿಯ ಅಲ್ಲಿಯ ಶಾಶ್ವತ ಸುಖಕ್ಕಾಗಿ ಬೇಕು ಶ್ರೀರಾಮ, ಅದಕ್ಕಾಗಿ ಬೇಕು ಶ್ರೀರಾಮ ಮಂದಿರ.